ಕೃಷ್ಣಾ ಮೇಲ್ದಂಡೆ ಯೋಜನೆಯ ಹಿಂಗಾರು ಹಂಗಾಮಿನ ನೀರಾವರಿ ಸಲಹಾ ಸಮಿತಿ ಸಭೆ ಕರೆಯುವ ಕುರಿತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಣಸಗಿ ವತಿಯಿಂದ ಮಾನ್ಯ ಕಾರ್ಯನಿರ್ವಾಹಕ ಅಭಿಯಂತರರು, ಕೃಷ್ಣ ಭಾಗ್ಯ ಜಲ ನಿಗಮ ನಿಯಮಿತ, ನಾರಾಯಣಪುರ ಎಡದಂಡೆ ಉಪವಿಭಾಗ ನಂಬರ್ ಆರು ಹುಣಸಗಿ ಇವರಿಗೆ ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಹುಣಸಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ರೈತರ ಜೀವನಾಡಿಯಾದ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸಂಬಂಧಿಸಿದಂತೆ ಕೂಡಲೇ ನೀರಾವರಿ ಸಲಹಾ ಸಮಿತಿ ಕರೆದು ನಾರಾಯಣಪುರ ಎಡದಂಡೆ ಕಾಲುವೆಗೆ ಬೇಸಿಗೆ ಬೆಳೆ ಬೆಳೆಯಲು ನೀರು ಹರಿಸಲು ಬೇಗನೆ ಸಲಹಾ ಸಮಿತಿ ಸಭೆ ನಿರ್ಧಾರ ಮಾಡಬೇಕು. ಈಗಾಗಲೇ ರೈತರು ಹಿಂಗಾರು ಬೆಳೆಗೆ ನೀರು ಬರುತ್ತೋ ಇಲ್ಲವೋ ಎಂಬ ಗೊಂದಲದಲ್ಲಿದ್ದಾರೆ. ಈಗಾಗಲೇ ಮುಂಗಾರು ಬೆಳೆಗಳು ಕಟಾವಿಗೆ ಬಂದಿದ್ದು, ರೈತರು ಮುಂಗಾರು ಹಂಗಾಮಿಗೆ ನಾಟಿ ಬೀಜಗಳನ್ನು ಹಾಕಲು ಕೂಡಲೇ ಬೇಸಿಗೆ ಬೆಳೆ ಬೆಳೆಯಲು ನೀರು ಹರಿಸುವುದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸಲಹಾ ಸಮಿತಿ ಸಭೆ ಕರೆದು ಕಡ್ಡಾಯವಾಗಿ ಬೇಸಿಗೆ ಬೆಳೆಗೆ ನೀರು ಹರಿಸಲು ನಿರ್ಧಾರ ಮಾಡಬೇಕು. ಹಿಂಗಾರು ಬೆಳೆಗಳಾದ ಭತ್ತ, ಶೇಂಗಾ, ಸಜ್ಜೆ ಮತ್ತು ಮುಂತಾದ ಬೆಳೆಗಳಿಗೆ ಮತ್ತು ಕೊನೆಯ ಭಾಗದ ರೈತರನ್ನ ಗಮನದಲ್ಲಿಟ್ಟುಕೊಂಡು ಏಪ್ರಿಲ್ ಮೂವತ್ತರವರೆಗೆ ನೀರು ಹರಿಸಿ ಎಂದು ಕೃಷ್ಣಾ ಮೇಲ್ದಂಡೆ ಯೋಜನೆಯ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರು ಹಾಗೂ ಮಾನ್ಯ ಸಚಿವರಾದ ಶ್ರೀ ಆರ್ ಬಿ ತಿಮ್ಮಾಪುರ್ ಅವರ ಅಧ್ಯಕ್ಷತೆಯಲ್ಲಿ ಮಾನ್ಯ ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಜಿಲ್ಲೆಯ ಶಾಸಕರು ಹಾಗೂ ಸಲಹಾ ಸಮಿತಿಯ ಸದಸ್ಯರು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಹಿಂಗಾರು ಹಂಗಾಮಿನ ನೀರಾವರಿ ಸಲಹಾ ಸಮಿತಿಯನ್ನ ಈ ಭಾಗದ ರೈತರ ಹಿತ ಕಾಪಾಡಬೇಕೆಂದು ರೈತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಣಸಗಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಮನವಿ ಸಲ್ಲಿಸಲಾಯಿತು. ಹಾಗೂ ತಾಲೂಕು ಪಂಚಾಯತ್ ಹುಣಸಗಿ ಇಒ ಅವರಿಗೆ ತಾಲೂಕಿನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕುಡಿಯುವ ನೀರು ಹಾಗೂ ನೈರ್ಮಲ್ಯಗಳ ಕುರಿತು ಹಾಗೂ ರೈತರ ಹೊಲಗಳಿಗೆ ಹೋಗುವ ರಸ್ತೆಗಳನ್ನು ಸರಿಪಡಿಸಬೇಕು, ನರೇಗಾ ಯೋಜನೆಯಲ್ಲಿ ರೈತಪರ ಕಾರ್ಯಗಳನ್ನು ಕೈಗೊಳ್ಳಬೇಕು ಎಂದು ತಿಳಿಸಿದರು. ಅದೇ ರೀತಿಯಾಗಿ ತಾಲೂಕಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಜನರ ಸಂಪರ್ಕಕ್ಕೆ ಸಿಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಾಗಯ್ಯ ದೇಸಾಯಿ, ರಾಜ್ಯ ಪ್ರಧಾನ ಸಂಚಾಲಕರು ಮಲ್ಲನಗೌಡ ಎಂ ನಾಗನೂರು ಅಧ್ಯಕ್ಷರು, ಕಾರ್ಯಾಧ್ಯಕ್ಷರಾದ ಸಿದ್ದಣ್ಣ ಮೇಟಿ, ಮೆಹಬೂಬ್ ಚೌಧರಿ, ನಿಂಗಯ್ಯ ಗುತ್ತೇದಾರ್, ಮಾಳಪ್ಪ ರಾಯನಪಾಳೆ, ಮಲ್ಲಿಕಾರ್ಜುನ್ ಗುತ್ತೇದಾರ್, ಅನೇಕ ರೈತಪರ ಮುಖಂಡರು ಉಪಸ್ಥಿತರಿದ್ದರು. ಹನುಮಂತ ದೊರೆ ವರದಿಗಾರರು, ಲೊಕೇಶನ್ ಹುಣಸಗಿ.
ಸರ್, ಹಿಂಗಾರು ಬೆಳೆಗೆ ನೀವು ರ- ರೈತರ ಪರವಾಗಿ ಏನನ್ನು ಮನವಿ ಸಲ್ಲಿಸಕ್ಕೆ ಬಂದ್ರಿ ಸರ್?
ಸರ್, ನಾವು ಹಿಂಗಾರು ಬೆಳೆಗೆ ಸಲಹೆ ಸಮಿತಿ ಮೀಟಿಂಗಕ್ಕೆ ಮುನ್ಸೂಚನೆಯಲ್ಲಿ ರೈತರಿಗೆ ಒಂದು ನಿಗದಿತವಾದ ಡೇಟನ್ನು ನೀವು ಇದು ಮಾಡಿಕೇಸಿ ನಮಗೆ ತಿಳಿಸ್ರಿ ಅಂತೇಳಿ ನಾವು ಮನವಿ ಪತ್ರ ಮತ್ತೊಮ್ಮೆ ಇದಕ್ಕೆ ಕೆ ಬಿ ಜನಲ್ಗೆ ಕೊಡಕ್ಕೆ ಬಂದಿದ್ದೀವಿ ಸರ್.
ಕೆ ಬಿ ಜಿ ಎನ್ ಮತ್ತು ತಾಲೂಕು ಪಂಚಾಯತ್ ಕಾರ್ಯಾಲಯ ಹುಣಸಗಿ.
ಹಾಂ, ಹ್ಞೂ ರೀ.
ಓಕೆ ಸರ್. ಅದೇ ರೀತಿಯಾಗಿ ಮತ್ತು ಶಾಸಕರಿಗೆ ಕೂಡ ನೀವು ಏನನ್ನು ಆಗ್ರಹಿಸ್ತೀರಿ?
ತಾಲೂಕು ಶಾಸಕರಿಗೆ ನೋಡಿರಿ, ನಮ್ಮ ರೈತರಿಗೆ ಇದು ಸಲಹೆ ಸಮಿತಿ ಮೀಟಿಂಗಕ್ಕೆ ನೀವು ಸ್ವಲ್ಪ ಸ್ಪಂದಿಸ್ರಿ ನಮ್ಗೆ ರೈತರಿಗೆ ಅಂತೇಳಿ ಅವರಿಗೊಂದು ನಾವು ಸ್ವಲ್ಪ.
ಹಾಂ ಸರ್. ಪಂಚಾಯತಿ ಕಾರ್ಯಾಲಯಕ್ಕೆ ಬಂದಿದ್ದೀರಿ ನೀವು?
ನಾವು ಬಂದಿರೋ ವಿಷಯ ಏನಂದರೆ, ಸುಮಾರು ಎರಡು ತಿಂಗಳಿಂದನೂ ಈ ತಾಲೂಕು ಪಂಚಾಯತಿ ಯುವ ಅವರಿಗೆ ನಾವು ಲೆಟ್ರ್ ಕೊಟ್ಟು ಹೋಗಿದ್ದೀವಿ. ರಾಜ್ಯದಲ್ಲಿ ನಮ್ಮ ತಾಲೂಕಿನ ರಾಜ್ಯ ಜಿಲ್ಲೆ ಇರ್ಬೋದು, ರಾಜ್ಯ ಇರ್ಬೋದು, ನಮ್ಮ ತಾಲೂಕು ಇರ್ಬೋದು, ರೈತರಿಗೆ ಹೋಗುವಂಥ ಸುರಕ್ಷಿತವಾದ ದಾರಿಗಳಿಲ್ಲ. ಅದ್ರ ಸಲುವಾಗಿ ಇದು ಉದ್ಯೋಗ ಖಾತ್ರಿ ಅಂತೇಳಿ ಎನ್ ಆರ್ ಜಿ ಏನೈತಲ್ಲ, ಅದ್ರಾಗ ಬೇರೆ ಬೇರೆ ಕೆಲಸಗಳಿಗೆ ಹೆಚ್ಚಿನ ಅಮೌಂಟ್ ಕೊಟ್ಟು ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವೇನು ಮಾಡಿದ್ದೀವಿ, ಫಸ್ಟ್ ಪ್ರಿಫರೆನ್ಸ್ ರೈತರಿಗೆ ಹೊಲಗಳಿಗೆ ನಮ್ಮ ಹೊಲ ನಮ್ಮ ದಾರಿ ಅಂತೇಳಿ ಫಸ್ಟಾಗಿ ಅದಕ್ಕೆ ಅಮೌಂಟ್ ಬಿಡುಗಡೆ ಮಾಡ್ರಿ ಅಂತೇಳಿ ನಾವು ಮನೇನ ಮನೇನ ಲೆಟ್ರ್ ಕೊಟ್ಟಿದ್ವಿ.
ಹಾಂ ಸರ್.
ಇಲ್ಲಿ ತನಕ ಆದ್ರೂ ನಾವು ಇನ್ನೂ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ ನಮಗೆ. ಅದ್ರ ಸಲುವಾಗಿ ತಾಲೂಕು ಪಂಚಾಯತಿಗೆ ಇನ್ನೊಂದು ಸರಿ ನಾವು ಅವ್ರಿಗೆ ಹೇಳಕ್ಕೆ ಬಂದಿದ್ವಿ.
ಸರ್, ಮತ್ತು ಇದು ಒಂದೇ ಉದ್ದೇಶನಾ ಅಥವಾ ಬೇರೆ ಬೇರೆ ಉದ್ದೇಶ?
ಬೇರೆ ಬೇರೆ ಇದಾವೆ.
ಹಾಂ ಸರ್.
ಬೇರೆ ಬೇರೆ ಅಂತಂದ್ರೆ ಏನಂದರೆ, ನಮ್ಮ ರ ಫಸ್ಟ್ ರೈತರಿಗೆ ನೀವು ಪ್ರಿಫರೆನ್ಸ್ ಕೊಡೋಂಥ ಕೆಲಸ ಮಾಡಿರಿ. ಹಾಂ, ಉದ್ಯೋಗ ಖಾತ್ರಿ ಒಳಗೆ ಏನೇ ನಮ್ಮ ರೈತರಿಗೆ ಜಮೀನಿನ ನೀರಿನ ಕೆಲಸಗಳು ಬರ್ತಾವೆ, ಎಲ್ಲಷ್ಟು ತಾವೇ ಮುಂದೆ ನಿಂತು ಮಾಡುವಂಥ ಕೆಲಸ ಮಾಡ್ಬೋದು. ಆಮ್ಯಾಗ ಸುಮ್ಮ ಸುಮ್ಮನೆ ಹೂಳು ಎತ್ತೋದು, ಗುಡ್ಡದಾಗ ಹೋಗಿ ತೆಗ್ದೋಳು ಅವೆಲ್ಲ ಬೇಡ.
ಹಾಂ ಸರ್.
ನಮಗೇನು ಫಸ್ಟ್ ರೈತರಿಗೆ ರೈತರಿಗೆ ಆದಂಥ ರೈತರಿಗೋಸ್ಕರ ಅಂತ ಸರ್ಕಾರದವ್ರು ಹೇಳ್ತಾರೆ. ರೈತರಿಗೋಸ್ಕರ ನೀವೇನು ಮಾಡ್ಲಕತ್ತೀರಿ? ಅದ್ರ ಸಲುವಾಗಿನೇ ನಾವು ನಮ್ಮ ಹೊಲ ನಮ್ಮ ದಾರಿ ಫಸ್ಟಾಗಿ ಅದನ್ನ ನೀವು ಮಾಡುವಂಥ ಕೆಲಸ ನೀವು ಮಾಡಲೇಬೇಕು. ಅದು ಒಂದು ಪಂಚಾಯತಿಗೆ ಏನು ಹೇಳ್ತಾರೆ, ಟೆನ್ ಪರ್ಸೆಂಟ್ ನಮ್ಮ ಹೊಲ ನಮ್ಮ ರಸ್ತೆ ಅಂತ ಹೇಳಕತ್ತಾರ. ಅದನ್ನ ಬೇಡ. ನಮ್ಮ ಹೊಲ ನಮ್ಮ ರಸ್ತೆ ಒಂದು ಒಂದು ಪಂಚಾಯತಿಗೆ ಒಂದು ರೋಡ್ ಆಗಲ್ಲ. ಅದ್ರ ಸಲುವಾಗಿನೇ ದಯವಿಟ್ಟು ಒಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಆದ್ರೂ ನಮ್ಮ ಹೊಲ ನಮ್ಮ ರಸ್ತೆಗೆ ನೀವು ಬಜೆಟ್ ಇಡುವಂಥ ಕೆಲಸ ಮಾಡಿರಿ. ಅಂದ್ರೆ ನಾವು ರೈತರಿಗೆ ತಮ್ಮ ಹೊಲಕ್ಕೆ ತಾವು ಹೋಗಕ್ಕೆ ಒಂದು ಅನುಕೂಲ ಆಗ್ತಾ ಆಗುವಂಥ ಕೆಲಸ ಆಗ್ತದೆ.
ಸರ್, ಮತ್ತು ಇವಾಗ ಮುಂಗಾರು ಬೆಳೆ ಭತ್ತ ಕಟಾವಿಗೆ ಬಂದಿದೆ ಮತ್ತು ಹಿಂಗಾರು ಬೆಳೆ ಮತ್ತು ನೀರು ಬಿಡುವ ಬಿಡುವ ಸಲುವಾಗಿ ಮತ್ತು ಅಧಿಕಾರಿಗಳಿಗೆ ಮತ್ತು ನೀವು ಮಾನ್ಯ ಶಾಸಕರಿಗೆ ನೀವು ಏನನ್ನು ನೀವು ಮನವಿ ಮಾಡ್ತೀರಿ ಸರ್ ಇದರ ಬಗ್ಗೆ?
ಹಾಂ ನೋಡ್ರಿ, ನಾವು ಬೇಗ ಸಲಹಾ ಸಮಿತಿ ಮೀಟಿಂಗ್ ಮಾಡ್ರಿ ಅಂತ ಆಲ್ರೆಡಿ ಕೆ ಬಿ ಜನಲ್ ಏನು ಆಫೀಸ್ ಅದ ಅವರಿಗೆಲ್ಲ ಹೋಗಿ ನಾವು ಲೆಟರ್ ಕೊಡುವಂಥ ಕೆಲಸ ಮಾಡಿದ್ದೀವಿ.
ಹಾಂ ಹ್ಞೂ ಸರ್.
ಆದಷ್ಟು ಬೇಗ ಅಂದರೆ ನಮ್ಮ ಮುಂಬರುವ ದಿನಗಳಲ್ಲಿ ರೈತರಿಗೆ ಚಟುವಟಿಕೆ ಮಾಡೋಕೆ ಒಂದು ಅನುಕೂಲ ಆಗ್ತದೆ. ಆದಷ್ಟು ಬೇಗ ಮುಂಬರುವ ದಿನಗಳಲ್ಲಿ ಸಲಹಾ ಸಮಿತಿ ಮೀಟಿಂಗನ್ನು ಆದಷ್ಟು ಬೇಗ ಜಲ್ದಿ ನಾವು ಒಂದು ಒಂದು ತಾರೀಕನ್ನು ಅವ್ರು ಘೋಷಣೆ ಮಾಡ್ಕೊಂಡು ನಮ್ಗೆ ಹೇಳ್ರಿ ಅಂತೇಳಿ ಆಲ್ರೆಡಿ ಈಗ ಕೆ ಬಿ ಜನಲ್ ಆಫೀಸರ್ಗೆ ಹೇಳಿದ್ದೀವಿ.
ಹಾಂ ಸರ್.
ಅವ್ರು ಆಯ್ತು ಅಂತ ಹೇಳಿದ್ರೆ. ಇನ್ನೊಂದು ವಿಷಯ ಏನಂದ್ರೆ, ಈ ನಮ್ಮ ಹುಣಸಗಿ ಸುತ್ತಮುತ್ತ ಕೆ ಬಿ ಜನಲಿಂದ ಆದಂಥ ಒಂದು ಪ್ರಾಪರ್ಟೀಸ್ ಅದಾವ, ಒಂದು ಆಸ್ತಿಗಳು ಅದಾವ.
ಹಾಂ ಸರ್.
ಅಲ್ಲಿ ಏನು ಮಾಡ್ತಾರೆ, I B ಇರ್ಬೋದು, ಇಲ್ಲಿ ಬಸವೇಶ್ವರ ಚೌಕ್ ಹತ್ರ ಇರ್ಬೋದು, ಇನ್ನೊಂದು ಇನ್ನೊಂದು ಕಡೆ ಎಲ್ಲ ಗಿಡ ಗಂಟಿ ಜಾಲಿ ಬೆಳೆದು ಹಾಳು ಬಿದ್ದಾವೆ.
ಹಾಂ ಹಾಂ.
ಅದಕ್ಕೆ ಅದನ್ನು ಸ್ವಚ್ಛತೆ ಮಾಡಿರಿ, ಸ್ವಚ್ಛತೆ ಮಾಡುವಂಥ ಕೆಲಸ ನೀವು ಮಾಡ್ರಿ ಅಂತೇಳಿ ನಾವು ಆದೇಶ ಮಾಡಿ ಬಂದಿದ್ವಿ ಅವ್ರಿಗೆ.
ಅಂದ್ರೆ ರೈತರು ಇವಾಗ ಭತ್ತನ ಭತ್ತ ನಾಟಿ ಮಾಡಬೇಕಾದ್ರೆ, ಅಂದ್ರೆ ಪೂರ್ವ ಸಿದ್ಧತೆ ಮಾಡಬೇಕಾದ್ರೆ ರೈತರಿಗೆ ನೀವು ಏನನ್ನು ನೀವು ವಿಶ್ವಾಸದ ವಿಶ್ವಾಸದಿಂದ ನೀವು ಹೇಳಕ್ಕೆ ಬಯಸ್ತೀರಿ?
ವಿಶ್ವಾಸ ನಾವು ಹೇಳೋದಕ್ಕಿಂತ ಇವ್ರು ಏನು ಹೇಳ್ಬೇಕ್ರಿ, ಇಲಾಖೆಯವ್ರು ಹೇಳ್ಬೇಕು.
ಹಾಂ ಸರ್. ಹಾಂ ಸರ್.
ರೈತರಿಗೆ ನಾವು ಹೇಳಿ ನಾವು ಹೇಳೋದಕ್ಕಿಂತ ಇಲಾಖೆ ನಾವೇ ನಾವು ರೈತರು, ಎಲ್ಲರೂ ರೈತರೇ ಇದೆ. ನಾವೇನು ಹೇಳ್ಬೇಕಂದ್ರೆ ಇಲಾಖೆಯವ್ರು ಹೇಳ್ಬೇಕು, ಈ ಡೇಟಿಗೆ ನಾವು ನೀರು ಬಿಡ್ತೀವಿ, ಇಂಥ ಡೇಟಿಗೆ ನಾವು ನೀರು ಬಂದ್ ಮಾಡ್ತೀವಿ, ಅಷ್ಟರೊಳಗೆ ನೀವೆಲ್ಲ ರೈತರು ನೀವು ಸಜ್ಜಾಗಿ ನಿಮ್ಮ ನಿಮ್ಮ ಸಸಿ ಹಾಕೋರಿ, ಬೆಳೆ ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೋರಿ ಅಂತ ಇಲಾಖೆಯವ್ರು ಹೇಳ್ಬೇಕು.
ಹಾಂ ಸರ್.
ಹೌದ್ರಾ?
ಹಾಂ ಸರ್.
ನಾವು ಹೇಳೋದಲ್ಲ, ನಾವೆಲ್ಲರೂ ರೈತರು ಸೇರಿ ಏನು ಮಾಡಿದ್ವಿ, ಇಲಾಖೆಯವ್ರ ಹತ್ರ ಹೋಗಿದ್ದೀವಿ.
ಹಾಂ ಸರ್.
ಆದಷ್ಟು ಬೇಗ ಜಲ್ದಿ ನೀವು ಸಲಹಾ ಸಮಿತಿ ಮೀಟಿಂಗ್ ಕರೀರಿ.
ಹಾಂ ಸರ್.
ಮೀಟಿಂಗ್ ಕರೆದು ಒಳ್ಳೆ ಒಂದು ತಾರೀಕು ನೀವು ನಿಗದಿ ಮಾಡಿರಿ. ನಿಗದಿ ಮಾಡಿ ಮುಂಬರುವ ದಿನಗಳಲ್ಲಿ ರೈತರಿಗೆ ಎರಡು ಬೆಳೆ ಸಂಪೂರ್ಣವಾಗಿ ರೈತರಿಗೆ ಯಾವುದು ತೊಂದರೆ ತೊಂದರೆ ಆಗ್ಲಾರ ಸ ಆಗ್ಲಾರ್ದಂಗೆ ಎರಡು ಬೆಳೆ ನೀರು ಕೊಡೋಂಥ ಕೆಲಸ ಮಾಡ್ರಿ ಅಂತ ನಾವು ಹೇಳಕ್ಕೆ ಬಯಸ್ತೀವಿ.
ಸರ್, ಉದ್ಯೋಗ ಖಾತ್ರಿ ಅವ್ಯವಹಾರಗಳ ಬಗ್ಗೆ ನೀವು ಗ್ರಾಮ ಪಂಚಾಯಿತಿಗಳ P D O P D ಒಗಳಿಗೆ ಮನವಿ ಸಲ್ಲಿಸಿ ಅಥವಾ ಅವರ ಗಮನಕ್ಕೆ ತಂದಿದ್ದೀರಾ ಅಥವಾ ನೇರವಾಗಿ ಜಿಲ್ಲಾ ಪ ತಾಲೂಕು ಪಂಚಾಯತ್ ಕಾರ್ಯಾಲಯಕ್ಕೆ ಬಂದಿರ ನೀವು?
ಇಲ್ಲ, ನಮ್ಮ ಗ್ರಾಮ ಘಟಕದಲ್ಲಿ ಗ್ರಾಮ ಘಟಕದಲ್ಲಿರುವಂಥ ನಮ್ಮ ಎಲ್ಲ ರೈತ ಮುಖಂಡರು ಪಿ ಡಿ ಒಗಳಿಗೂ ಗಮನ ಕೊಟ್ಟಾರ.
ಹಾಂ ಸರ್.
ಆದ್ರೆ ಪಿ ಡಿ ಒಗಳು ಅವ್ರು ನಮ್ಮ ನಮ್ಗೆ ನಮ್ಗೇನು ನಮ್ಗೇನು ಗ್ರಾಮ ಘಟಕದ ರೈತ ಮುಖಂಡರು ಏನು ಪಿ ಡಿ ಒಗಳಿಗೆ ಮನವಿ ಕೊಟ್ಟಾರ, ಸ್ಪಂದನೆ ಮಾಡಿಲ್ಲ. ಆಮೇಲೆ ಫೋನ್ ರಿಸೀವ್ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಕರೆಕ್ಟಾಗಿ ಆಫೀಸ್ನಾಗ ಕಾಣಲ್ಲ. ಒಬ್ಬನೇ ಪಿ ಡಿ ಒ ಒಂದೇ ಪಂಚಾಯತಿ ಅಂತ ಹೇಳಲ್ಲ, ಎಲ್ಲಾರ್ದು ನಾವು ಅದಕ್ಕೆ ನಾವೇನು ಮಾಡಿದ್ವಿ, ತಾಲೂಕು ಪಂಚಾಯತಿಗೆ ಬಂದು ತಾ ಯುವ ಯುವ ಅವ್ರ ಕೈಯಲ್ಲಿ ಎಲ್ಲ ಪಿ ಡಿ ಒಗಳಿಗೆ ತೊಗೊಂಡು ನಮ್ಮನ್ನು ಮೀಟಿಂಗ್ ಕರ್ರಿ, ಎಲ್ಲರೂ ಸೇರಿ.
ಸರ್, ಹಿಂಗಾರು ಬೆಳೆಗೆ ನೀವು ರೈತರ ಪರವಾಗಿ ಏನನ್ನು ಮನವಿ ಸಲ್ಲಿಸಕ್ಕೆ ಬಂದಿರಿ ಸರ್?
ಸರ್, ನಾವು ಹಿಂಗಾರು ಬೆಳೆಗೆ ಸಲಹೆ ಸಮಿತಿ ಮೀಟಿಂಗಕ್ಕೆ ಮುನ್ಸೂಚನೆಯಲ್ಲಿ ರೈತರಿಗೆ ಒಂದು ನಿಗದಿವಾದ ಡೇಟನ್ನು ನೀವು ಇದು ಮಾಡಿ ಕೇಸಿ ನಮಗೆ ತಿಳಿಸ್ರಿ ಅಂತೇಳಿ ನಾವು ಮನವಿ ಪತ್ರ ಮತ್ತೊಮ್ಮೆ ಇದಕ್ಕೆ ಕೆ ಬಿ ಜನಕ್ಕೆ ಕೊಡಕ್ಕೆ ಬಂದಿದ್ದೀವಿ ಸರ್.
ಕೆ ಬಿ ಜೆ ಮತ್ತು ತಾಲೂಕು ಪಂಚಾಯತ್ ಕಾರ್ಯಾಲಯ ಹುಣಸಗಿ.
ಹಾಂ, ಹ್ಞೂ, ತಾಲೂಕು
ಓಕೆ ಸರ್. ಅದೇ ರೀತಿಯಾಗಿ ಮತ್ತು ಶಾಸಕರಿಗೆ ಕೂಡ ನೀವು ಏನನ್ನು ಆಗ್ರಹಿಸ್ತೀರಿ?
ಶಾಸಕರಿಗೆ ನೋಡಿರಿ, ನಮ್ಮ ರೈತರಿಗೆ ಇದು ಸಲಹೆ ಸಮಿತಿ ಮೀಟಿಂಗಕ್ಕೆ ನೀವು ಸ್ವಲ್ಪ ಸ್ಪಂದಿಸ್ರಿ ನಮ್ಗೆ ರೈತರಿಗೆ ಅಂತೇಳಿ ಅವರಿಗೊಂದು ನಾವು ಸ್ವಲ್ಪ.
ಹಾಂ ಸರ್. ಸರ್, ಮಳೆಯಿಂದ ಅತಿವೃಷ್ಟಿ ಆಗಿದೆ. ಇದರಿಂದ ಅನೇಕ ಬೆಳೆಗಳು ಅನೇಕ ಬೆಳೆಗಳು ಏನಾಗ್ಯಾವ್ರಿ ಸರ, ಅತಿವೃಷ್ಟಿಯಿಂದ ಲಾಸ್ ಆಗ್ಯಾವ್ರಿ ಸರ. ಹಾಗಾಗಿ ನೀವು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ನೀವು ಬೆಳೆ ಪರಿಹಾರವನ್ನು ಒದಗಿಸಲು ನೀವು ಏನನ್ನು ಆಗ್ರಹಿಸ್ತೀರಿ ಸರ್ ನೀವು?
ಸರ, ನಾವು ಈಗ ಅವ್ರ ಬೆಳೆ ಪರಿಹಾರ ಒಂದು ಹೆಕ್ಟರ್ಗೆ ಎಂಟೂವರೆ ಸಾವಿರ ಮಾಡ್ಯಾರ ರೀ.
ಹಾಂ ಸರ್.
ಇದು ಒಣ ಬೇಸಾಯಕ್ಕೆ.
ಹಾಂ ಸರ್.
ನೀರಾವರಿ ಏನದ ಹದಿನೇಳು ಸಾವಿರ ಮಾಡ್ಯಾರ ರೀ.
ಹಾಂ ಸರ್.
ಅದು ಯಾ ಯಾವುದೇ ರೈತಿಗೆ ಸಾಲಲ್ಲ ರೀ.
ಹಾಂ ಸರ್.
ಈಗ ಆಲ್ರೆಡಿ ನೀರಾವರಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಮಾಡ್ಯಾರ ರೀ.
ಹಾಂ ಸರ್.
ಒಣ ಬೇಸಾಯಕ್ಕೆ ಏನದ ಇಪ್ಪತ್ತು ಸಾವಿರ ಖರ್ಚು ಮಾಡ್ಯಾರ ರೀ. ಅದು ಅದಕ್ಕೆ ನಮ್ಗೆ ಹೆಚ್ಚುವರಿ ಅದು ದುಡ್ಡು ಏನದ ಹೆಚ್ಚುವರಿ ಮಾಡಿ ಕೊಡ್ಬೇಕು ನಮ್ಗೆ.
ಹಾಂ ಸರ್. ಅಂದರೆ ನೀವು ಮನವಿ ಸಲ್ಲಿಸ್ತೀರಿ ಸರ್ ಇದ್ರ ಬಗ್ಗೆ ನೀವು?
ಮನವಿ ಮನವಿ ಸಲ್ಲಿಸಿವಿ ರೀ.
ಅಧಿಕಾರಿಗಳು ಇದರ ಬಗ್ಗೆ ಸ್ಥಳ ಸ್ಥಳಗಳಿಗೆ ಮತ್ತು ಭೇಟಿ ನೀಡಿದ್ದಾರೆ ಸರ್?
ಬೇ ಹಾಂ ಭೇಟಿ ನೀಡಕತ್ತಾರ ರೀ.
ಹಾಂ ಸರ್. ಇದ್ರ ಸರ್ವೆ ನಡೆದದ್ರಿ ಸರ್.
ಇನ್ನೂ ನಡೆದದೆ, ಸರ್ವೆ ನಡೆದದ ರೀ.
ಅಂದ್ರೆ ಬ ಅನುದಾನ ಬಿಡುಗಡೆ ಆಗಿದೆ ಸರ್ ಕ ಸರ್ಕಾರದಿಂದ?
ಅಲ್ರಿ, ಸಿ ಎಮ್ಮು ಹೇಳ್ಯಾರ ರೀ ಅನುದಾನ ಇಷ್ಟು ಅಂತೇಳಿ.
ಹಾಂ ಸರ್.
ಒಂದು ಹೆಕ್ಟರ್ಗೆ ಎಂಟೂವರೆ ಸಾವಿರ ಒಣ ಬೇಸಾಯಕ್ಕೆ, ನೀರಾವರಿಗೆ ಏನದ ಹದಿನೇಳು ಸಾವಿರ ಅಂತ ಹೇಳ್ಯಾರ.
ಹಾಂ ಸರ್.
ನಮ್ಮ ಯಾವುದೇ ರೈತರಿಗೆ ಯಾವುದೇ ರೀತಿ ಸಾಲಲ್ಲ, ಅದು
ಸಾಲ ನಮ್ಗೆ
ಹಾಂ ಸರ್.
ಹೆಚ್ಚುವರಿ ಮಾಡಿ ಕೊಡ್ಬೇಕಂತ ನಮ್ಮ ಆಗ್ರಹ ರೀ.
ಆಗ್ರ ಸರ್. ನಿಮ್ಮ ಹೆಸರು ಸರ್?
ಮಲ್ಲನಗೌಡ ಎಂ ನಗನೂರ್, ತಾಲೂಕು ಅಧ್ಯಕ್ಷರು, ಹುಣಸಗಿ.
Okay sir.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚುನ್ನಪ್ಪ ಪೂಜಾರಿ ಬಣ.
ಚುನಾ ಪೂಜಾರಿ ಬೇಡ.
Okay sir.